ನಾಗರಾಜ್ ಯಾದವ್ ಅವರ ಪ್ರತಿಕ್ರಿಯೆಯನ್ನೇ ಮೊದಲಿಗೆ ತೆಗೆದುಕೊಳ್ತೀನಿ. ನಾಗರಾಜ್ ಯಾದವ್ ಅವರೇ,
ಇನ್ ಇವನ್ ಎಂಟ್ರಿ ಆಯ್ತು, ಇನ್ನು ಏನೇನ್ ಕಾದಿದ್ಯೋ ಏನೋ.
ಸ್ವಲ್ಪ ಹೊತ್ತಿಗೆ ಮುಂಚೆ ಅನ್ಕೊಳ್ತಾ ಇದ್ದೆ, ರಾಬರ್ಟ್ ವಾದ್ರಾಗ್ ನೀವು ಹೇಳ್ತೀರೋ ನಾನು ಹೇಳಲ್ಲ ಅಂತ. ನಾನು ಹೇಳಿದ್ದೀನಿ, ಏನು ಹೇಳಬೇಕು ಅದನ್ನು ಹೇಳಿದ್ದೀನಿ.
ಇಲ್ಲಿ ರಾಬರ್ಟ್ ವಾದ್ರಾ ಆಗಲಿ ನಾಗರಾಜ್ ಹೇಳಿಕೆ ಆಗಲಿ ಪ್ರಸ್ತುತ ಅಲ್ಲ. ನಾನು ಹೇಳ್ತಾ ಇರ್ತಕ್ಕ ನಾವು ವಿಚಾರ ಹೇಳ್ತೀನಿ ಕೂಡ. ಈ ಒಂದು ನಿಮಿಷ ನಾನು ಮುಗಿಸ್.
ಪ್ರಸ್ತುತ ಅಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕು.
ಇಲ್ಲೇನಿದ್ರು ನಮ್ದು ಸಿಂಹ ಗರ್ಜನೆ.
ತಾವು ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು.
ಈ ದೇಶದಲ್ಲಿ ಯಾವುದೇ ಭಯೋತ್ಪಾದನೆ ಚಟುವಟಿಕೆಗಳು ನಡೆದರೆ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಕಾಂಗ್ರೆಸ್ ವಕ್ತಾರನಾಗಲ್ಲ, ಭಾರತೀಯನಾಗಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ಕಾರಣಗಳನ್ನು ವಿಶ್ಲೇಷಣೆ ಮಾಡ್ಲ ಮಾಡ ಮಾಡ್ತಾ ಇದ್ದಾರೆ ಅವರು.
ಯಾರು ಅದಕ್ಕೆ ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತೀನಿ.
ಇದಕ್ಕಿಂಥದ್ದು ಕಾರಣ ಅಂತ ರಾಬರ್ಟ್ ವಾದ್ರಾ ಹೇಳ್ತಾ ಇದ್ದಾರೆ.
ಅವರ ಅವ ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ನಾನು ನಿಮ್ಮನ್ನು ಕೇಳ್ತೀನಿ, ಅವರ ಒಪಿನಿಯನ್ ಅನ್ನು ನೀವು ಒಪ್ತೀರಾ ಅಂತ ಕೇಳ್ತಾ ಇದ್ದೀನಿ ನಾನು.
ಅವರು ನೋಡಿ, ಒಂದು ಮಾತು ಸ್ಪಷ್ಟವಾಗಿ ಹೇಳ್ತೀನಿ.
ಭಾರತದಲ್ಲಿ ಹಿಂದೂ ಮುಸ್ಲಿಂ ವಿಭಜನೆ ಆಗಿದೆ, ಮುಸ್ಲಿಮರಿಗೆ ಅಭದ್ರತೆಯ ಭಾವನೆ ಇದೆ, ಆ ಕಾರಣಕ್ಕಾಗಿ ಹಿಂದೂಗಳು ಯಾರು ಹಿಂದೂಗಳು ಯಾರು ಅಂತ ಹುಡುಕಿ ಹುಡುಕಿ ಪಹಲ್ಗಾಮ್ನಲ್ಲಿ ಕೊಂದ್ರು ಅನ್ನುವುದನ್ನು ತಾವು ಒಪ್ತೀರಾ ಅಂತ ಕೇಳ್ತಾ ಇದ್ದೀನಿ ನಾನು.
ನೋಡಿ, ಒಂದು ಮಾತು ನಾ ನೋಡಿ, ಭಾಗ ಭಾಗ ನೋಡಿ ನೋಡಿ ಕೊಂದಿರ್ತಕ್ಕಂಥದ್ದು ಯಾರು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಹಿಂದೂಗಳನ್ನ ಕೊಲ್ಲಿ ಅಥವಾ ಮುಸಲ್ಮಾನರನ್ನ ಕೊಲ್ಲಿ, ಭಾರತೀಯರನ್ನ ಕೊಲ್ಲಿದ್ರೆ ನಾವು ಸುಮ್ಮನೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. It's a time that we take away take back the Pakistan occupied Kashmir ಅಂತ ಕಥೆ ಹೇಳ್ತೀನಿ. ಇದನ್ನೇ ಉಪಯೋಗಿಸ್ಕೋಬೇಕಾಗ್ತದೆ. ಇಡೀ ದೇಶ ಒಂದಾಗಿ ನಮ್ಮ ಪಿ ಒ ಕೆನ ತಗೊಳ್ತಕ್ಕಂಥ ಸ್ಥಿತಿ ಹತ್ರ ಬಂದಿದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ನಾವು
ಕೆಲ ಹಲ್ಕ ನನ್ನ ಮಗನೇ.
ಮುಖ್ಯ ಆಗ್ತದೆ.
My dear friend Nagaraj Yadav, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಾಜೀವ್ ಗಾಂಧಿ ಸರ್ಕಾರ ಇದ್ದಾಗ ಕಾಶ್ಮೀರಿ ಪಂಡಿತರ ನರಮೇಧ ನಡೀತಲ್ರಿ, ಅವಾಗ ಯಾವ ಮುಸ್ಲಿಮರನ್ನ ಕೀಳಾಗಿ ನಡೆಸಿಕೊಳ್ಳಲಾಗಿತ್ತು ಭಾರತದಲ್ಲಿ?
ಈಗ ನೀವು ಯಾಕೆ
ನೂರಾರು ಕಾಶ್ಮೀರಿ ಪಂಡಿತರನ್ನ ಕೊಂದು ಐದು ಲಕ್ಷ ಪಂಡಿತರನ್ನ ಉಟ್ಟು ಬಟ್ಟೆ ಮೇಲೆ ಬಿಡಿಸಲಾಯ್ತಲ್ರಿ, ಮನೆ ಮಠ ಬಿಟ್ಟು ಹೊರಗಡೆ ಕಳಿಸಲಾಯ್ತಲ್ರಿ.
ನಾನು ನಿಮ್ಮನ್ನ ಕೇಳ್ತೆ ನಾನು ನಿಮ್ಮನ್ನ ಹೇಳ್ತೆ ನಾನು ನಿಮ್ಮನ್ನ ಕೇಳ್ ನಾನು ನಾನು ನೀವು ಒಂದು ಪ್ರಬುದ್ಧ ಚಾನೆಲ್ನ ಆ್ಯಂಕರ್ ಆಗಿದ್ರಿ, ನಾನೊಂದು ರಾಷ್ಟ್ರೀಯ ಪಕ್ಷದ ವಕ್ತಾರನಾಗಿದ್ದೀನಿ.
ಯಾವ ವಿಭಜನೆ ಇತ್ತು ದೇಶದಲ್ಲಿ?
ನಾವು ಏನಾಯಿತು ಎಂಬತ್ತರ ದಶಕದಲ್ಲಿ ಮಾತಾಡ್ತೀವೋ, ಏನು ಮಾಡಬೇಕು, ಹೇಗೆ ಸ ನಮ್ಮ ನಾಗರಿಕನ ಸೇವ್ ಮಾಡ್ಬೇಕು ಹೇಳ್ಬೇಕು. Don't waste your time with the past history. But I'm
ಚೋರ್ ಛತ್ರಿ ನನ್ ಮಗ ನೀನು.
telling you.
Don't teach me on how to spend my time, Nagaraj Yadav.
No, it's my time. I'm telling you. You are wasting my time by talking all this.
No, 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 no. ದಯವಿಟ್ಟು ದಯವಿಟ್ಟು No, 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 no.
You want to do politics out of it. You want to do pity.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ.
You want to do pity. ಸಣ್ಣತನವನ್ನ ನೀವು ಪ್ರದರ್ಶನ ಮಾಡಕ್ ಹೋಗ್ಬೇಡಿ. ನೀವು ಉತ್ತಮ ಆಗಿರ್ತಕ್ಕಂಥ ಜರ್ನಲಿಸ್ಟ್ ಅಂತ ಗೊತ್ತಿರೋ ಕಾರಣಕ್ಕೆ ಹೇಳ್ತೀನಿ. ನಾನು ಹೇಳ್ತಾ ಇದ್ದೀನಿ, ಇವತ್ತು ನಡೆದಂತ ಇವತ್ತು ನೋಡಿ, ಇವತ್ತು ನಡೆದಂತಹ ನಮ್ಮ ಅಣ್ಣ ತಮ್ಮಂದ್ರ ಕೊಲೆ ಆದಾಗ ನಾವು ಯಾವ್ದನ್ನ ಮಾತಾಡ್ಬೇಕಾದ್ರೆ ರಾಜಕಾರಣ ಮಾತಾಡ್ಬೇಕಾ?
ನಾಗರಾಜ್ ಯಾದವ್, ನಾಗರಾಜ್ ಯಾದವ್,
ನೀವು ರಾಜಕಾರಣ ರಾಜಕೀಯ ತೆವಲಿಗೋಸ್ಕರ ನೀವು ರಾಜಕೀಯ ತೆವಲಿಗೋಸ್ಕರ ನೀವು ಡಿಬೇಟ್ ಮಾಡ್ತಕ್ಕಂಥದ್ದು ಯಾರು ಒಪ್ಲಿಕ್ಕೆ ಸಾಧ್ಯ ಆಗ್ತದೆ?
ರಾಜಕೀಯ ರಾಜಕಾರಣಿಯೊಬ್ಬರು ಇಂಥ ರಾಜಕಾರಣಿಯೊಬ್ಬರು
Today I'm sitting here, working committee ತಗೊಂಡ ತೀರ್ಮಾನ, ನಾವು ಸರ್ಕಾರದ ಜೊತೆಗಿರ್ತೀವಿ, ದೇಶದ ಜೊತೆಗಿರ್ತೀವಿ ಅಂತಂದಾಗ ಅದನ್ನ ನೀವು ಸ್ವಾಗತ ಮಾಡಬೇಕೇ ಹೊರತು ಸಣ್ಣತನವನ್ನು ನೋಡಿಕೊಂಡು ಎಂಬತ್ತರ ಹಿಂಗಾಯ್ತು, ರಾಜೀವ್ ಗಾಂಧಿ ಹಿಂಗಾಯ್ತಾಯ್ತು, ಯಾವ ತರ ರಾಜಕಾರಣ ಯೋಚನೆ ಮಾಡ್ತೀರಿ?
ಇವನ್ ಇವನ್ ತೆಗೆದು ಹೊಡಿರಲ್ಲ, ಇವ್ರು ಯಾಕೊಂಡು ಹೊಡಿರ ನನ್ ಮಗನ್.
ಬೇಕು ನೀವು ಪಂಡಿತರ ಮೇಲೆ ಮಾತಾಡೋದಿದ್ರೆ ನೀವು ಅವರ ಹೆಸರಲ್ಲಿ ಅಧಿಕಾರಕ್ಕೆ ಬಂದ್ರಲ್ಲ, ಹಿಂದುತ್ವದ ಹೆಸರಲ್ಲಿ ಅಧಿಕಾರ ಬಂದ್ರಲ್ಲ, ಹಿಂದೂಗಳು ರಕ್ಷಣೆ ಮಾಡದೆ ಬಂದ್ರಲ್ಲ, ವಾಪಸ್ ತಗೊಂಡೋಗ್ಲಿ ಆಗ್ಲಿ ನನ್ನ ಕೈಯಲ್ಲಿ ಐವತ್ತಾರು ಇಂಚು ಎದೆಗಾರಿಕೆ ಇದೆ ಅಂತ ಹೇಳಿದ್ರಲ್ಲ, ಆ ಎದೆಗಾರಿಕೆ ತೋರಿಸಿ.
ಹ
ಇವತ್ತು ನಿಮ್ ಜೊತೆ ನಾವು ಇರ್ತೀವಿ. ಆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ನ ವಾಪಸ್ ತಗೊಳ್ಳೋ ದಿನ ಹತ್ರ ಬಂದಿದೆ. That is my stand.
ಇವನ್ಗೆ ಅವಂದು ಶುರುಟಿ, ಅವನ್ಗೆ ಇವನ್ ಶುರುಟಿ, ಇವ್ರಿಬ್ಬರಿಗೆ ಅವನ್ ಶುರುಟಿ ನೋಡಿ.
ಅಮಾಯಕ ಯಹೂದಿ, I I still ನನ್ನ ಕಣ್ಣಾರೆ ನೋಡಿದ್ದನ್ನು ಹೇಳ್ತಾ ಇದ್ದೀನಿ. ಆರು ವರ್ಷದ ಮಗುವನ್ನ ಅತ್ಯಾಚಾರ ಮಾಡಿ ತಲೆ ಕತ್ತರಿಸಿ ಬೆಂಕಿ ಇಟ್ಟೋದ್ರು ಶವಕ್ಕೆ. ಅದನ್ನು ಸಂಭ್ರಮಿಸ್ಲಿಲ್ವಾ?
ಅದನ್ನ ಸಂಭ್ರಮಿಸಿದವರಿಗೆ ಇದನ್ನ ಖಂಡನೆ ಮಾಡೋ ಹಕ್ಕಿದ್ಯಾ?
ನೋಡಿ, ಪ್ಯಾಲೆಸ್ತೇನಲ್ಲಿ ಪ್ಯಾಲೆಸ್ತೇನಲ್ಲಿ ಇಷ್ಟೆಲ್ಲ ಅಕ್ರಮ.
ಥು.